ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to NTA fashions Kannada. Friends, ಇವತ್ತಿನ ವಿಡಿಯೋದಲ್ಲಿ ಸ್ಯಾರಿನಲ್ಲಿ ಬಂದಿರುವಂಥ ಬ್ಲೌಸ್ ಪೀಸ್ಗೆ ಈ ಫ್ಲವರ್ಸ್ ಅನ್ನೋದು ಒಂದೇ ಕಡೆ ಡೈರೆಕ್ಷನ್ ಬಂದಾಗ, ಈ ಥರ ಬಾರ್ಡರ್ ಬಂದಾಗ ನಾವು ಯಾವ ರೀತಿ ಇದನ್ನು ಕಟ್ ಮಾಡ್ಕೊಳ್ಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನೋಡಿ, ಈ ಬ್ಲೌಸಲ್ಲಿ ಒಂದು ಕಡೆ ಬಾರ್ಡರ್ ಬಂದಿದೆ, ಇನ್ನೊಂದು ಕಡೆ ನಮಗೆ ಬಾರ್ಡರ್ ಬಂದಿಲ್ಲ. ಹಾಗೇನೆ ಈ ಫ್ಲವರ್ ಡೈರೆಕ್ಷನ್ ಅನ್ನೋದು ಈ ಕಡೆಗೆ ಬಂದಿದೆ. ಈ ತರ ನಮಗೆ ಬ್ಲೌಸ್ ಪೀಸ್ ಬಂದಾಗ ಲೈನಿಂಗ್ ಅನ್ನ ನಾವು ಯಾವ ತರ ಅಂದ್ರೆ ಆ ತರ ಇಟ್ಕೊಂಡು ಕಟ್ ಮಾಡ್ಕೊಳ್ಬಾರ್ದು ಫ್ರೆಂಡ್ಸ್. ಇದನ್ನ ನಾವು ಕರೆಕ್ಟ್ ಮೆಥಡ್ ಅಲ್ಲಿ ಇಟ್ಕೊಂಡೆ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಕಾಮನ್ ಆಗಿ ಯಾವುದೇ ಬ್ಲೌಸ್ ಪೀಸಲ್ಲಾದ್ರೂ ಬಾರ್ಡರ್ ಅನ್ನೋದು ತುಂಬಾ ಜನ ಸ್ಲೀವ್ಸ್ಗೆ ಹಾಕೊಳ್ತಾರೆ. ನಾವು ಇಲ್ಲಿ ಸ್ಲೀವ್ಸ್ಗೆ ಕಟ್ ಮಾಡ್ಕೊಳ್ಳೋಣ ಈ ಬಾರ್ಡರ್ ಅನ್ನೋದು. ಕೆಲವೊಂದಕ್ಕೆ ಮಾತ್ರ ಬ್ಯಾಕ್ ಪಾರ್ಟ್ ಅಲ್ಲಿ ಬಾರ್ಡರ್ ಅನ್ನೋದು ಬರುತ್ತೆ, ಎಲ್ಲಾದ್ರಲ್ಲೂ ನಮಗೆ ಬರೋದಿಲ್ಲ, ಸ್ಲೀವ್ಸ್ಗೆ ಮಾತ್ರ ಬರುತ್ತೆ. ಈ ಬಾರ್ಡರ್ ಸ್ಲೀವ್ಸ್ಗೆ ಹಾಕೋದಕ್ಕೆ ಇಲ್ಲಿ ನಾವು ಸ್ಲೀವ್ಸ್ ಅನ್ನ ಕಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಈ ಫ್ಯಾಬ್ರಿಕ್ ಅನ್ನ 4 ಲೇಯರ್ ಅಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಈ ತರ 2 ಲೇಯರ್ ಅಲ್ಲಿ ಫೋಲ್ಡ್ ಮಾಡಿಕೊಂಡು ಹಾಕೊಂಡು ಸಹ ಕಟ್ ಮಾಡ್ಕೊಳ್ಬೋದು. ನಾನಿಲ್ಲಿ 4 ಲೇಯರೇ ಹಾಕೊಳ್ತೀನಿ. 4 ಲೇಯರ್ ಹಾಕೊಂಡು ನಾವು ಸ್ಲೀವ್ಸ್ ಕಟ್ ಮಾಡ್ಕೊಂಡಿರೋದ್ರಿಂದ ಇದನ್ನು ಸಹ ನಾನು 4 ಲೇಯರೇ ಫೋಲ್ಡ್ ಮಾಡ್ಕೊಳ್ತೀನಿ. ಈ ತರ ಫೋಲ್ಡ್ ಮಾಡಿಕೊಂಡು, ಈ ಫೋಲ್ಡ್ ಮಾಡ್ಕೊಂಡಾಗ ಈ ಬಾರ್ಡರ್ಸು ಈಕ್ವಲ್ ಆಗಿರೋ ತರ ಇಟ್ಕೊಳ್ಳಿ. ಈ ತರ ಇಟ್ಕೊಂಡು ಲೈನಿಂಗನ್ನು ತಗೊಳ್ಳಿ. ಲೈನಿಂಗ್ ತಗೊಂಡು ಇದ್ರ ಮೇಲೆ ಈ ತರ ನಾವು ಇಟ್ಕೊಳ್ಬೇಕು. ಈ ಲೈನಿಂಗ್ ಇಟ್ಕೊಳ್ಳೋವಾಗ ಈ ಕಡೆ ಈ ಬಾರ್ಡರ್ಗಿಂತ ಈ ಕಡೆ ನಮಗೆ ಹಾಫ್ ಇಂಚ್ ಎಕ್ಸ್ಟ್ರಾ ಇರೋ ತರ ನಾವು ಇಟ್ಕೊಳ್ಬೇಕು. ಇಲ್ಲಿ ಪ್ಲೈನ್ ಪಾರ್ಟ್ ಏನಿದೆ ಈ ಬಾರ್ಡರ್ ಕೆಳಗಡೆ, ಇದನ್ನ ನಾವು ಹಾಫ್ ಇಂಚ್ ಬಿಟ್ಟು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಈ ಪ್ಲೈನ್ ಪಾರ್ಟ್ ಅನ್ನ ಒಳಗಡೆಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಹಾಫ್ ಇಂಚು ಎಕ್ಸ್ಟ್ರಾನ ಬಿಟ್ಟು ನಾವು ಕಟ್ ಮಾಡ್ಕೊಳ್ಬೇಕು. ಈ ತರ ಇಟ್ಕೊಳ್ಳೋವಾಗ ಲೈನಿಂಗಲ್ಲಿ ಫೋಲ್ಡಿಂಗು ಅದೇ ಥರ ಮೈನ್ ಫ್ಯಾಬ್ರಿಕ್ ಫೋಲ್ಡಿಂಗು ಒಂದೇ ಕಡೆ ಬಂದಿರಬೇಕು. ಇದನ್ನು ನಾವು ಗಮನದಲ್ಲಿ ಇಟ್ಕೊಳ್ಬೇಕು ಫ್ರೆಂಡ್ಸ್. ಓಪನ್ ಪಾರ್ಟ್ ಕಡೆ ಏನಾದರೂ ಇಟ್ಕೊಂಡು ಕಟ್ ಮಾಡ್ಕೊಂಡಿದ್ದೀವಿ ಅಂದರೆ ನಮಗೆ ಈ ಬ್ಲೌಸ್ ಎಲ್ಲ ಹಾಳಾಗುತ್ತೆ. ಅದಕ್ಕೋಸ್ಕರ ಇದನ್ನು ನೋಡಿಕೊಂಡೇ ನಾವು ಇಟ್ಕೊಳ್ಬೇಕು. ಈ ಥರ ಇಟ್ಕೊಂಡು ಈಗ ಲೈನಿಂಗಿಗಿಂತ ಮೈನ್ ಫ್ಯಾಬ್ರಿಕ್ಕು ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಇರೋ ಥರನೇ ಕಟ್ ಮಾಡ್ಕೊಳ್ಬೇಕು. ಹಾಗೆಯೇ ಇಲ್ಲೇನಾದರೂ ನಾವು ಲೈನಿಂಗಿಗೆ ಪೀಸ್ ಅಟ್ಯಾಚ್ ಮಾಡ್ಕೊಳ್ಬೇಕಾದ್ರೆ ಇದನ್ನು ನೋಡಿಕೊಂಡು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಪೀಸನ್ನು ಈ ಥರ ಇಟ್ಕೊಂಡು ಕಟ್ ಮಾಡ್ಕೊಳ್ಳಿ. ಈ ಪೀಸ್ ನೀವು ಕಟ್ ಮಾಡ್ಕೊಂಡಿಲ್ಲ ಅಂದರೆ ಎಕ್ಸ್ಟ್ರಾ ಇರೋ ಥರನೇ ನೀವು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನಾನಿಲ್ಲಿ ಆಲ್ರೆಡಿ ಪೀಸನ್ನು ಕಟ್ ಮಾಡ್ಕೊಂಡಿರೋದ್ರಿಂದ ಈ ಥರ ಇಟ್ಕೊಂಡೇ ಕಟ್ ಮಾಡ್ಕೊಳ್ತೀನಿ. ಈ ಥರ ಇಟ್ಕೊಂಡು ಈಗ ಹಾಫ್ ಇಂಚ್ ಎಕ್ಸ್ಟ್ರಾ ಇರೋ ಥರ ಕಟ್ ಮಾಡ್ಕೊಳ್ಬೇಕು.
ನೋಡಿ, ಇಲ್ಲಿ ನಾವು ಸ್ಲೀವ್ಸ್ಗೆ ಮೈನ್ ಫ್ಯಾಬ್ರಿಕ್ ಕಟ್ ಮಾಡ್ಕೊಂಡಾಯ್ತು. ಈಗ ಬಾಡಿ ಪಾರ್ಟ್ಸ್ಗೆ ಕಟ್ ಮಾಡ್ಕೊಳ್ಬೇಕು. ಈ ನೋಡಿ, ಮೈನ್ ಫ್ಯಾಬ್ರಿಕ್ಕು ಫ್ರಂಟು ಬ್ಯಾಕು ನಾವು ಕಟ್ ಮಾಡ್ಕೊಳ್ಳೋವಾಗ ಡಬಲ್ ಲೇಯರಲ್ಲಿ ಇಟ್ಕೊಳ್ಬೇಕು. ಡಬಲ್ ಲೇಯರಲ್ಲಿ ಈ ಥರ ಹಾಕ್ಕೊಂಡು ಈ ಮೈನ್ ಫ್ಯಾಬ್ರಿಕ್ ಕಟ್ ಮಾಡ್ಕೊಳ್ಳೋವಾಗ ಈ ಥರ ಫ್ಲವರ್ಸ್ ಬಂದಿದ್ರೆ ತುಂಬ ಜನ ಮಾಡೋ ತಪ್ಪು ಈ ಬಾಡಿ ಪಾರ್ಟ್ಸಲ್ಲೇ ಫ್ರೆಂಡ್ಸ್. ಬಾಡಿ ಪಾರ್ಟ್ಸು ಕರೆಕ್ಟಾಗಿ ಇಟ್ಕೊಳ್ದೆ ಈ ಫ್ಲವರ್ಸು ಡೌನ್ಗೆ ಬರೋ ಥರ ತುಂಬ ಜನ ಕಟ್ ಮಾಡ್ಕೊಳ್ತಾರೆ. ಯಾವುದೇ ಕಾರಣಕ್ಕೂ ಈ ಫ್ಲವರ್ಸ್ ನಮಗೆ ಡೌನ್ಗೆ ಬರಬಾರ್ದು, ಮೇಲಕ್ಕೆ ಇರೋ ಥರ ನಾವು ಕಟ್ ಮಾಡ್ಕೊಳ್ಬೇಕು. ಮೊದಲಿಗೆ ಇಲ್ಲಿ ಬ್ಯಾಕ್ ಪಾರ್ಟ್ ಇಟ್ಕೊಂಡು ಕಟ್ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟು ನಾವು ಕಟ್ ಮಾಡ್ಕೊಳ್ಬೇಕಾದ್ರೆ ಈ ಕ್ಲೋಸ್ ಪಾರ್ಟು ನಮ್ಮ ಕಡೆ ಇರಬೇಕು, ಲೈನಿಂಗಲ್ಲಿ ಕ್ಲೋಸ್ ಪಾರ್ಟು ಸಹ ನಮ್ಮ ಕಡೆ ಇರಬೇಕು. ಅಂದರೆ ಎರಡೂ ಫ್ಯಾಬ್ರಿಕಲ್ಲೂ ಸಹ ಕ್ಲೋಸ್ ಪಾರ್ಟ್ ಅನ್ನೋದು ಒಂದೇ ಕಡೆ ಬರಬೇಕು. ಈ ಥರನೇ ನಾವು ಇಟ್ಕೊಳ್ಬೇಕಾಗುತ್ತೆ. ಹಾಗೆಯೇ ಈ ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಳ್ಳೋವಾಗಲಿ ಫ್ರಂಟ್ ಪಾರ್ಟ್ ಕಟ್ ಮಾಡ್ಕೊಳ್ಳೋವಾಗಲಿ ಈ ಫ್ಲವರ್ ಡೈರೆಕ್ಷನ್ ಅನ್ನೋದು ಮೇಲಕ್ಕೆ ಇರಬೇಕು. ಈ ಶೋಲ್ಡರ್ ಕಡೆ ನೋಡ್ತಾ ಇರಬೇಕು ಈ ಫ್ಲವರ್ಸು. ಆ ಥರ ನಾವು ಮೇನ್ ಫ್ಯಾಬ್ರಿಕನ್ನು ಇಟ್ಕೊಳ್ಬೇಕಾಗುತ್ತೆ. ತುಂಬ ಜನ ಮಾಡೋ ತಪ್ಪು ಈ ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟಲ್ಲೇ ಫ್ರೆಂಡ್ಸ್. ಈ ಫ್ಲವರ್ ಡೈರೆಕ್ಷನನ್ನು ನೋಡ್ಕೊಳ್ದೆ ಹೆಂಗಂದ್ರೆ ಹಂಗೆ ಕಟ್ ಮಾಡ್ಕೊಳ್ತಾರೆ. ಈ ಥರ ಬ್ಲೌಸ್ ಪೀಸಲ್ಲಿ ಫ್ಲವರ್ಸ್ ಏನಾದರೂ ಬಂದಿದೆ ಅಂದರೆ ಇದು ಕಂಪಲ್ಸರಿ ನಾವು ನೋಡಿಕೊಂಡೆ ಕಟ್ ಮಾಡ್ಕೊಳ್ಬೇಕು ಮೈನ್ ಫ್ಯಾಬ್ರಿಕ್ಕು. ನೋಡಿ, ಈ ಥರ ನಾವು ಮೊದಲಿಗೆ ಬ್ಯಾಕ್ ಪಾರ್ಟನ್ನು ಇಟ್ಕೊಳ್ಬೇಕು. ಈ ಥರ ಇಟ್ಕೊಂಡು ಈಗ ನಾವು ಫ್ರಂಟ್ ಪಾರ್ಟ್ಗೆ ಫ್ಯಾಬ್ರಿಕ್ಕು ಎಲ್ಲಿ ನಮಗೆ ಅಡ್ಜಸ್ಟ್ ಆಗುತ್ತೆ ಅಂತ ನೋಡ್ಕೊಳ್ಬೇಕು. ಈ ಫ್ರಂಟ್ ಪಾರ್ಟ್ಗೂ ಅಷ್ಟೇ ನಮಗೆ ಈ ಫ್ಲವರ್ ಡೈರೆಕ್ಷನ್ ಅನ್ನೋದು ಮೇಲಕ್ಕೆ ಇರೋ ಥರ ನಾವು ನೋಡಿಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಕೆಲವೊಂದು ಫ್ಯಾಬ್ರಿಕ್ ಅನ್ನೋದು ನಮಗೆ ಸಾಕಾಗೋದಿಲ್ಲ. ಆ ಥರ ಇದ್ದಾಗ ಫ್ರಂಟ್ ಪಾರ್ಟಲ್ಲಿ ನೀವು ಉಲ್ಟಾನೂ ಹಾಕ್ಕೊಳ್ಳಿ, ಅಂದರೆ ಡೌನ್ಗೆ ಬರೋ ಥರ ನೀವು ಹಾಕ್ಕೊಳ್ಬೋದು. ಫ್ರಂಟ್ ಪಾರ್ಟಲ್ಲಿ ನಮಗೆ ಕಾಣಿಸೋದಿಲ್ಲ, ಅದಕ್ಕೋಸ್ಕರ ನೀವು ಡೌನ್ಗೆ ಹಾಕ್ಕೊಂಡು ಸಹ ಕಟ್ ಮಾಡ್ಕೊಳ್ಬೋದು. ಮೇಯ್ನಾಗಿ ನಮಗೆ ಬ್ಯಾಕ್ ಪಾರ್ಟ್ ಅನ್ನೋದು ಈ ಫ್ಲವರ್ ಡೈರೆಕ್ಷನ್ನು ಮೇಲಕ್ಕೆ ಇರೋ ಥರ ಇರಬೇಕು. ಫ್ರಂಟ್ ಪಾರ್ಟಲ್ಲಿ ಒಂದು ವೇಳೆ ನಿಮ್ಗೇನಾದರೂ ಫ್ಯಾಬ್ರಿಕ್ ಸಾಕಾಗ್ತಾ ಇಲ್ಲ, ಶಾರ್ಟೇಜ್ ಇದೆ ಅಂದಾಗ ಮಾತ್ರ ಆ ಥರ ಕಟ್ ಮಾಡ್ಕೊಳ್ಳಿ. ಫ್ಯಾಬ್ರಿಕ್ ನಿಮಗೆ ಎಕ್ಸ್ಟ್ರಾ ಇದೆ, ಅಡ್ಜಸ್ಟ್ ಆಗುತ್ತೆ ಅಂತ ಅನಿಸಿದರೆ ಸೇಮ್ ಇದೇ ಡೈರೆಕ್ಷನಲ್ಲಿ ನೀವು ಕಟ್ ಮಾಡ್ಕೊಳ್ಬೇಕು. ಅಂದರೆ ಈ ಫ್ಲವರ್ಸು ಮೇಲಕ್ಕೆ ಇರೋ ಥರ ನೀವು ಹಾಕ್ಕೊಂಡು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಇಲ್ಲಿ ನನಗೆ ಫ್ಯಾಬ್ರಿಕ್ ಎಕ್ಸ್ಟ್ರಾನೇ ಇದೆ. ಫ್ರಂಟ್ ಪಾರ್ಟ್ಗೂ ಸಹ ನನಗೆ ಈ ಫ್ಲವರ್ ಅನ್ನೋದು ಮೇಲಕ್ಕೆ ಬರುತ್ತೆ. ಈಗ ನಾನು ಮೊದಲಿಗೆ ಬ್ಯಾಕ್ ಪಾರ್ಟನ್ನು ಕಟ್ ಮಾಡ್ಕೊಳ್ತೀನಿ. ಫ್ರಂಟ್ ಪಾರ್ಟನ್ನು ಪಕ್ಕಕ್ಕಿಟ್ಟು ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಳ್ತೀನಿ. ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಳ್ಳೋವಾಗೂ ಸಹ ನೀವು ಮೈನ್ ಫ್ಯಾಬ್ರಿಕ್ಕು ಲೈನಿಂಗಿಗಿಂತ ಹಾಫ್ ಇಂಚ್ ಎಕ್ಸ್ಟ್ರಾ ಇರೋ ಥರನೇ ಸುತ್ತಲೂ ಕಟ್ ಮಾಡ್ಕೊಳ್ಬೇಕು. ಬ್ಯಾಕ್ ಪಾರ್ಟ್ಗೆ ಮೈನ್ ಫ್ಯಾಬ್ರಿಕ್ ಕಟ್ ಮಾಡ್ಕೊಂಡಾಯಿತು. ಈಗ ಫ್ರಂಟ್ ಪಾರ್ಟ್ಗೆ ಕಟ್ ಮಾಡ್ಕೊಳ್ಳೋಣ.
ನೋಡಿ, ಫ್ರಂಟ್ ಪಾರ್ಟ್ಗೆ ಈ ಥರ ಇಟ್ಕೊಳ್ಬೇಕು. ಎಲ್ಲಿ ನಿಮಗೆ ಫ್ಯಾಬ್ರಿಕ್ ಅಡ್ಜಸ್ಟ್ ಆಗುತ್ತೋ ಅಲ್ಲಿ ಕರೆಕ್ಟಾಗಿ ಇಟ್ಕೊಳ್ಳಿ. ಈ ಥರ ಇಟ್ಕೊಂಡು ಇದಕ್ಕೂ ಸಹ ನಾವು ಲೈನಿಂಗಿಗಿಂತ main fabric half inch extra ಇರೋ ಥರ ಸುತ್ತಲೂ ನಾವು ಕಟ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ಫ್ರಂಟ್ ಪಾರ್ಟು ಸಹ ಕಟ್ ಮಾಡ್ಕೊಂಡಾಯಿತು. ಈಗ ನಾವು ಶೇಪ್ ಬೆಲ್ಟ್ಗೆ ಮೈನ್ ಫ್ಯಾಬ್ರಿಕ್ ಕಟ್ ಮಾಡ್ಕೊಳ್ಬೇಕು. ಇದು ನೋಡಿ, ಶೇಪ್ ಬೆಲ್ಟ್ಗೆ ಈ ಫ್ಲವರ್ ಡೈರೆಕ್ಷನ್ ಅನ್ನೋದು ಫ್ಯಾಬ್ರಿಕ್ ನಿಮಗೆ ಉಳಿದಿದೆ ಅಂದರೆ ಅದೇ ಡೈರೆಕ್ಷನಲ್ಲೇ ಕಟ್ ಮಾಡ್ಕೊಳ್ಳಿ. ಫ್ಯಾಬ್ರಿಕ್ ಉಳಿದಿಲ್ಲ ಅಂದರೆ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾವ ಕಡೆ ನಿಮಗೆ ಫ್ಯಾಬ್ರಿಕ್ ಉಳಿದಿರುತ್ತೋ ಆ ಕಡೆ ಕಟ್ ಮಾಡ್ಕೊಳ್ಳಿ. ಈ ಫ್ಲವರ್ ಡೈರೆಕ್ಷನ್ ಅನ್ನೋದು ನೀವು ನೋಡ್ಕೊಳಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಕೆಲವೊಂದು ಪೀಸ್ಗಳಲ್ಲಿ ನಮಗೆ ಈ ಮೈನ್ ಫ್ಯಾಬ್ರಿಕ್ ಅನ್ನೋದು ತುಂಬಾ ಶಾರ್ಟೇಜ್ ಬರುತ್ತೆ ಫ್ರೆಂಡ್ಸ್. ಆವಾಗ ನಾವು ಅಡ್ಜಸ್ಟ್ ಮಾಡಿಕೊಂಡು ಬ್ಲೌಸ್ ಸ್ಟಿಚ್ ಮಾಡ್ಕೊಳ್ಬೇಕಾಗುತ್ತೆ. ಮೇಯ್ನು ನಮಗೆ ಬ್ಯಾಕ್ ಪಾರ್ಟಲ್ಲಿ ಈ ಫ್ಲವರ್ ಡೈರೆಕ್ಷನ್ ಅನ್ನೋದು ಮೇಲಕ್ಕೆ ಇರೋ ಥರ ಕಟ್ ಮಾಡ್ಕೊಳ್ಬೇಕು. ಹಾಗೆಯೇ ಸ್ಲೀವ್ಸಲ್ಲಿ ಮೇಲಕ್ಕೆ ಬರೋ ಥರ ನಾವು ಕಟ್ ಮಾಡ್ಕೊಳ್ಬೇಕು. ಶೇಪ್ ಬೆಲ್ಟು ಫ್ರಂಟ್ ಪಾರ್ಟ್ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ನನಗೆ ಈ ಪೀಸ್ ಉಳಿದಿದೆಯಲ್ಲ, ಇದು ಕರೆಕ್ಟಾಗಿದೆಯಾ ಇಲ್ವಾ ಅಂತ ನೋಡ್ಕೊಳ್ತೀನಿ. ನೋಡಿ, ಇಲ್ಲಿ ನನಗೆ ಶಾರ್ಟೇಜ್ ಬಂದಿದೆ. ಇದನ್ನು ನಾವೀಗ ಈ ಮೇನ್ ಫ್ಯಾಬ್ರಿಕನ್ನು ಈ ಥರ ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಂಡಾಗ ಈ ಫ್ಲವರ್ ಡೈರೆಕ್ಷನ್ ಅನ್ನೋದು ನಮಗೆ ಚೇಂಜ್ ಆಗುತ್ತೆ. ನೋಡಿ, ಈ ಕಡೆ ಫ್ಲವರ್ಸು ನಮಗೆ ಈ ಕಡೆ ಕಾಣಿಸ್ತಾ ಇದೆ. ನೋಡಿ, ಈ ಕಡೆ ನೋಡಿದ್ರೆ ನಮಗೆ ಮೇಲಕ್ಕೆ ಕಾಣಿಸ್ತಾ ಇದೆ. ಈ ರೀತಿ ನಾವು ಫೋಲ್ಡ್ ಮಾಡ್ಕೊಂಡಾಗ ಡೈರೆಕ್ಷನ್ ಅನ್ನೋದು ಚೇಂಜ್ ಆಗುತ್ತೆ ಫ್ರೆಂಡ್ಸ್. ಇದನ್ನು ನಾವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಮಗೆ ಶೇಪ್ ಬೆಲ್ಟ್ಗೆ ಪೀಸ್ ಬೇಕು. ಎಲ್ಲಿ ನಮಗೆ ಪೀಸ್ ಸಿಗುತ್ತೋ ಅಲ್ಲಿಗೆ ನಾವು ಇದನ್ನು ಇಟ್ಕೊಂಡು ಕಟ್ ಮಾಡ್ಕೊಳ್ಬೇಕು. ನಾನಿಲ್ಲಿ ಈ ಥರ ಇಟ್ಕೊಂಡು ಕಟ್ ಮಾಡ್ಕೊಳ್ತೀನಿ. ಇಲ್ಲಿ ನಮಗೆ ಫೋಲ್ಡಿಂಗ್ ಇದೆ, ಇದನ್ನು ಓಪನ್ ಮಾಡ್ಕೊಳ್ಬೇಕು. ಶೇಪ್ ಬೆಲ್ಟ್ಗೆ ನಮಗೆ ಎರಡು ಪೀಸ್ ಬೇಕಲ್ವಾ, ಅದಕ್ಕೋಸ್ಕರ ಈ ಕ್ಲೋಸ್ ಇರೋದು ಈ ಥರ ನಾನು ಓಪನ್ ಮಾಡ್ಕೊಳ್ತೀನಿ. ಈಗ ಈ ಶೇಪ್ ಬೆಲ್ಟ್ಗಿಂತ ಈ ಕಡೆಗೆ ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಇರೋ ಥರ ಕಟ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ಶೇಪ್ ಬೆಲ್ಟ್ಗೂ ಸಹ ಮೇನ್ ಫ್ಯಾಬ್ರಿಕ್ ನಾವು ಕಟ್ ಮಾಡ್ಕೊಂಡಾಯಿತು. ಫ್ರಂಟ್ ಪಾರ್ಟ್ಗೆ ಕಟ್ ಮಾಡ್ಕೊಂಡಾಯಿತು, ಬ್ಯಾಕ್ ಪಾರ್ಟ್ಗೂ ಸಹ ಕಟ್ ಮಾಡ್ಕೊಂಡಾಯಿತು, ಹಾಗೆಯೇ ಸ್ಲೀವ್ಸ್ಗೂ ಕಟ್ ಮಾಡ್ಕೊಂಡಾಯಿತು. ಇನ್ನು ನಮಗೆ ಈ ಮೈನ್ ಫ್ಯಾಬ್ರಿಕ್ ಅನ್ನೋದು ಇಷ್ಟು ಉಳಿದಿದೆ ಫ್ರೆಂಡ್ಸ್. ಈ ಉಳಿದಿರೋ ಫ್ಯಾಬ್ರಿಕ್ ನಾವು ನೆಕ್ ಪೈಪಿಂಗಿಗೆ ಯೂಸ್ ಮಾಡ್ಕೊಳ್ಬೋದು. ಆಪೋಸಿಟ್ ಕಲರಲ್ಲಿ ಕೊಡೋದಾದರೆ ನೀವು ಈ ಫ್ಯಾಬ್ರಿಕ್ ಅನ್ನೋದು ಅವಶ್ಯಕತೆ ಇರೋದಿಲ್ಲ.
ಇಲ್ಲ ನೀವು ಸೇಮ್ ಫ್ಯಾಬ್ರಿಕಲ್ಲೇ ಪೈಪಿಂಗ್ ಕೊಡ್ತೀವಿ ಅಂದರೆ ಈ ಫ್ಯಾಬ್ರಿಕನ್ನು ನೀವು ಎತ್ತಿಟ್ಕೊಂಡು ಇದರಲ್ಲೇ ಪೈಪಿಂಗಿಗೆ ಕ್ರಾಸ್ ಪೀಸನ್ನು ಕಟ್ ಮಾಡ್ಕೊಳ್ಬೇಕು. ಈ ಕ್ರಾಸ್ ಪೀಸ್ ಯಾವ ರೀತಿ ನಾವು ಕಟ್ ಮಾಡ್ಕೊಳ್ಬೇಕು ಅಂದರೆ ನೋಡಿ, ಯಾವ ಕಡೆ ನಮಗೆ ಕ್ರಾಸ್ ಆಗಿ ಎಕ್ಸ್ಪೆಂಡ್ ಆಗುತ್ತೋ ಆ ಕಡೆಗೆ ನಾವು ಈ ನೆಕ್ ಪೈಪಿಂಗಿಗೋಸ್ಕರ ಕ್ಲಾತನ್ನು ಕಟ್ ಮಾಡ್ಕೊಳ್ಬೇಕು.
ಹಾಗೆಯೇ ಬ್ಲೌಸ್ಗೆ ನೀವು ಡೋರಿ ಕೊಡೋಂಗಿದ್ರೆ ಇದೇ ಫ್ಯಾಬ್ರಿಕಲ್ಲೇ ನೀವು ಡೋರಿನ ರೆಡಿ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಮೇಯ್ನ್ ಫ್ಯಾಬ್ರಿಕ್ಕು ವೇಸ್ಟ್ ಮಾಡ್ಕೊಳ್ದೆ ಎಲ್ಲ ಫ್ಯಾಬ್ರಿಕ್ನು ಎತ್ತಿಟ್ಕೊಳ್ಬೇಕು.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾನು ಫ್ಲವರ್ ಡೈರೆಕ್ಷನ್ ಅನ್ನೋದು ಒಂದೇ ಸೈಡಿಗೆ ಬಂದಾಗ ಮೇನ್ ಫ್ಯಾಬ್ರಿಕ್ ನಾವು ಯಾವ ರೀತಿ ಕಟ್ ಮಾಡ್ಕೊಳ್ಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದೀನಿ. ಹೋಪ್ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅಂತ ಅಂದ್ಕೊಳ್ತೀನಿ. ಹೆಲ್ಪ್ಫುಲ್ ಅಂತ ಅನಿಸಿದರೆ ವಿಡಿಯೋ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thanks for watch.